ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೇ ಹೇಳ್ಬೋದು ರಚ ಅರ್ಚನ್ ಅವ್ರನ್ನು. ಇನ್ನು ಸರ್ಕಸ್ ಸಿನಿಮಾದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಅಷ್ಟರ ನೀನಾದಿನ ಎಂಬ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಎಂಥ ಅದ್ಭುತವಾದಂಥ ನಟಿ ಇದೀಗ ಕೇವಲ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ನೀವು ಗಮನಿಸಬಹುದು, ಈ ಇತ್ತೀಚೆಗೆ ಅರ್ಚನಾ ಗುಪ್ತ ಎಲ್ಲೂ ಕೂಡ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಕೂಡ ಹೇಳ್ಬೋದು. ಸರ್ಕಸ್ ಸಿನಿಮಾನೇ ಕೊರಿಯಾ ಸಿನಿಮಾನೂ ಕೂಡ ಆಯಿತು. ಇದಾದ ನಂತರ ಎಲ್ಲೂ ಕೂಡ ಅವರು ಕಾಣಸಿಗ್ಲಿಲ್ಲ ಅಂತ ಕೂಡ ಹೇಳ್ಬೋದು. ನಟ ಗಣೇಶ್ ಅವರ ಜೊತೆ ಅಭಿನಯ ಮಾಡಿದ್ದು, ನಂತರ ಜಗ್ಗೇಶ್ ಅವರ ಜೊತೆ ಕೂಡ ಲಿಫ್ಟ್ ಕೊಡ ಎಂಬ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸಿ ಅಭಿನಯಿಸಿದರು. ಅದು ನಿನ್ನದೇ ನೆನಪು ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದು ಬಿಟ್ಟರೆ, ಬಾಲಿವುಡ್ನಲ್ಲಿ ಒಂದು ಎರಡು ಸಿನಿಮಾ, ತೆಲುಗುನಲ್ಲಿ ಒಂದು ಸಿನಿಮಾ ಮಾಡಿದ್ದು ಬಿಟ್ಟರೆ, ಎರಡು ಸಾವಿರದ ಹದಿನಾಲ್ಕರಿಂದ ಸಂಪೂರ್ಣವಾಗಿ ಚಿತ್ರರಂಗದಲ್ಲಿ ದೂರನೇ ಉಳ್ಕೊಂಡ್ರು ಅಂತ ಹೇಳ್ಬೋದು. ಸರ್, ಹಾಗಾಗಿ ನೋಡ್ತಾ ಹೋದರೆ ಸದ್ಯ ಅವರು ದುಬೈನಲ್ಲಿರುವಂಥ ಒಂದು ಹುಡುಗನನ್ನು ಪ್ರೀತಿಸಿ ಮದುವೆಯಾಗಿ ಈಗ ದುಬೈನಲ್ಲಿ ಸೆಟಲ್ ಆಗಿದ್ದಾರೆ. ಮತ್ತು ಆ ಹುಡುಗನ ಜೊತೆ ಸಿಕ್ಕಾಪಟ್ಟೆ ಲೈಫ್ನ ಎಂಜಾಯ್ ಮಾಡ್ತಿದ್ದಾರೆ. ನೀವು ಬೇಕಾದ್ರೆ ಸೋಷಿಯಲ್ ಮೀಡಿಯಾ ಖಾತೆಗೆ ಹೋಗ್ಬಿಟ್ಟು ನೀವು ನೋಡ್ಬೋದು. ಹಾಗಾಗಿ ಅವರು ಸಿನಿಮಾ ರಂಗ ಸಂಪೂರ್ಣವಾಗಿ ದೂರ ಉಳ್ಕೊಂಡ್ರು ಮತ್ತು ಸಿನಿಮಾ ರಂಗ ಎಂದೂ ಕೂಡ ವಾಪಸ್ ಕೂಡ ಬರೋದಿಲ್ಲ ಅಂತ ಕೂಡ ಅಫಿಷಿಯಲಾಗಿ ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಈಗ ನನ್ನ ಸ್ವಂತ ಉದ್ಯಮವನ್ನು ಕೂಡ ಇಲ್ಲಿ ಮಾಡ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ನನ್ನ ಪತ್ನಿ ಕೂಡ ದೊಡ್ಡ ಟೆಕ್ಕಿ, ದೊಡ್ಡ ಶ್ರೀಮಂತ, ನನಗೆ ಸಿನಿಮಾ ಅವಶ್ಯಕತೆ ಇಲ್ಲ ಅಂತ ಸಹ ಅವರೇ ಆಗಿ ಹೇಳ್ಕೊಂಡಿದ್ದಾರೆ.